ವೀಕ್ಷಕರೇ ನಮಸ್ತೆ. ಪ್ರತಿಯೊಬ್ಬರಿಗೂ ಕೂಡ ಏನೋ ಒಂದು ಸಂಪಾದನೆ ಮಾಡಬೇಕು, ಚೆನ್ನಾಗಿ ಕಲಿಬೇಕು, ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ ಎಲ್ರಿಗೂ ಇದ್ದೇ ಇರುತ್ತಲ್ವ? ಪ್ರತಿಯೊಬ್ಬರಿಗೂ ಕೂಡ, ಅಂದರೆ ಪೇರೆಂಟ್ಸ್ಗಾಗಲಿ, ಅವ್ರ ಮಕ್ಕಳಿಗಾಗಲಿ, ಕನ್ನಡ ಮೀಡಿಯಮ್ ಆಗಲಿ, ಇಂಗ್ಲೀಷ್ ಮೀಡಿಯಮ್ ಆಗಲಿ, ಇವತ್ತು ಫಿಫ್ತ್ ಸ್ಟ್ಯಾಂಡರ್ಡ್ ಹೋಗ್ತಾ ಇದ್ದರೆ next 10th standard, PUC, degree, master degree, ಅದಾದಮೇಲೆ ಕೆಲಸ ಅಂತ ಹೋಗಲೇಬೇಕಲ್ಲ, ಇಲ್ಲ ಬಿಸ್ನೆಸ್ ಅಂತ ಹೋಗಲೇಬೇಕಲ್ವ? ಅಂಥವ್ರಿಗೋಸ್ಕರ ಇವತ್ತೊಂದು ವಿಶೇಷವಾದಂಥ ವಿಡಿಯೋ. ಸ್ಕಿಪ್ ಮಾಡದೆ, ಸೊ ಫಾರ್ವರ್ಡ್ ಮಾಡದೆ, ದಯಮಾಡಿ ಕೊನೆವರೆಗೂ ನೋಡಿ. ಇದರಲ್ಲಿ ನಿಮ್ಮ ಭವಿಷ್ಯನೇ ಒಂದು ಹೊಸ ರೀತಿ ಒಂದು ಆಲೋಚನಾ ವಿಧಾನ ಹುಟ್ಟುತ್ತೆ ಮತ್ತು ಭವಿಷ್ಯಕ್ಕೆ ನಿಮ್ಮ ಮಕ್ಕಳಿಗೆ ಏನು ಬೇಕಾಗಿದೆಯೋ ಅದು ಸಿಕ್ಕೇ ಸಿಗುತ್ತೆ. This is Dr. PG Giri alias VG. ದಯಮಾಡಿ ಇದನ್ನು ಕೊನೆಯವರೆಗೂ ನೋಡಿ. So this is Dhanyasiri Foundation or Voogle ಅಂತ. ಸೊ Voogle ಕಡೆಯಿಂದ ಮತ್ತು ಧನ್ಯಸಿರಿ ಫೌಂಡೇಶನ್ ಕಡೆಯಿಂದ ಒಂದು ಗ್ರೇಟೆಸ್ಟು ಒಂದು ಸ್ಕೀಮ್ ಅಂತ ಇದೆ. ಸ್ಕೀಮ್ ಅಂತ ಹೇಳಿದ್ರೆ which is never before ever after ಅಂತ. ಸೊ ಇಲ್ಲಿ ನಮ್ಮಲ್ಲಿ ಸುಮಾರು ಒಂದು 18 ವರ್ಷದಿಂದ 20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. 1 ಲಕ್ಷ ಜನ ಎಜುಕೇಷನ್ ಕಲ್ತಿದ್ದಾರೆ. That secondary. 600 members teacher ಟ್ರೈನಿಂಗ್ನ ಕೊಟ್ಟಿದ್ದೀವಿ. That is also secondary. ನಾವು ಈಗ ಕೊಡ್ತಾ ಇರೋಂಥದ್ದು ಏನಪ್ಪ ಅಂದರೆ, ಈ ಒಂದು ಸೂತ್ರಗಳ ಮೂಲಕನೇ ಇಂಗ್ಲೀಷ್ ಅನ್ನುವಂಥದ್ದು ಇದುವರೆಗೂ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಸೊ ನೀವು ಈ ವಿಡಿಯೋನ ನೋಡ್ತಾ ಇದ್ರಿ, U is equal R plus two plus ಇದ್ರಿ, you are watching this video. ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, I is equal am plus two plus ಇದ್ದೀನಿ, I am speaking with. ಈ ರೀತಿ ಒಂದು ಸೂತ್ರಗಳ ಮೂಲಕ ಇಂಗ್ಲೀಷು ಅದನ್ನು ನೀವು ಹೆಂಗೋ ಟಚ್ಗೆ ಬಂದಾಗ ನಿಮಗೆ ಒಂದು ಇನ್ನಷ್ಟು ಎಕ್ಸ್ಪ್ಲೇನ್ನ ಮಾಡ್ತೀವಿ. ಈಗ ಒಂದು ಕಾನ್ಸೆಪ್ಟನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯಮಾಡಿ ಪ್ರತಿಯೊಬ್ಬ ಪೇರೆಂಟ್ಸ್ ಕೂಡ ನೀವು ಬಡವರಾಗಿದ್ದರೆ, ಅಷ್ಟೋ ಇಷ್ಟೋ ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಅನ್ಸಿದ್ರೆ ದಯಮಾಡಿ ನೋಡಿ. ಮತ್ತು ಸ್ಟೂಡೆಂಟ್ಸ್ ಸಮೇತ ನಿಮ್ಗೆ ಎಷ್ಟೇ ಎಂಟರ್ಟೈನ್ಮೆಂಟ್ ವೀಡಿಯೋ ಆಗದೇ ಇರ್ಬೋದು ಇದು, ಆದರೆ ಭವಿಷ್ಯ ಕೊಡುವಂಥ ಒಂದು ವಿಡಿಯೋ. ದಯಮಾಡಿ ಕೊನೆಯವರೆಗೂ ನೋಡಿ. ಆ್ಯಂಡ್ the thing is, ಇಲ್ಲಿ ನೋಡಿ, ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್. ಸೊ ಇಲ್ಲಿ ಸುಮಾರು ಲೆವೆಲ್ಗಳು ಬರ್ತವೆ ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷಲ್ಲಿ. ಯಾಕಂದರೆ ಈ 300-400 ವರ್ಷ ಆಗಿದ್ರು ಕೂಡ ಇಂಗ್ಲೀಷ್ಗೆ ಅದ್ರ ವ್ಯಾಲ್ಯೂ 1 2 3 10 times extra ಹೋಗ್ತಾನೆ ಹೋದಿ ಹೊರತು ಕಡಿಮೆ ಆಗ್ತಾ ಇಲ್ಲ. ಅಂದರೆ ಇನ್ನು 60 ವರ್ಷ ಆಗಲ್ಲ, 100 ವರ್ಷ ಹೋದರೂ ಇಂಗ್ಲೀಷ್ಗೆ ವ್ಯಾಲ್ಯೂ ಕಡಿಮೆ ಆಗಲ್ಲ. ಅದನ್ನು ಹೇಳ್ಕೊಡೋಂಥವ್ರಿಗೂ ವ್ಯಾಲ್ಯೂ ಕಡಿಮೆ ಆಗಲ್ಲ. ಸಿಕ್ಕದವರೆಲ್ಲ ಹೇಳ್ಕೊಳಕ್ಕೆ ಹೋದರೆ, ಹೇಳ್ತಾ ಇರೋಕೆ ಹೋದರೆ ಏನಾಗುತ್ತೆ, ಅದಕ್ಕೆ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಎಕ್ಸ್ಪರ್ಟ್ ಆಗಿದ್ದರೆ, ನಾವೊಂದು ಕೋರ್ಸನ್ನು ಮಾಡ್ಕೊಂಡಿದ್ರೆ ಅವಾಗ ಹೆಂಗಿರುತ್ತೆ ಲೆಕ್ಕ ಹಾಕೊಳ್ಳಿ, ಯೋಚನೆ ಮಾಡಿ. ಸೊ that is why ನಮ್ಮ ಕಡೆಯಿಂದ ಒಂದು ಬೇಸಿಕ್ ಸ್ಪೋಕನ್ ಇಂಗ್ಲೀಷ್ ಅಂತ ಒಂದು ಕೋರ್ಸ್ ಇದೆ. ಮತ್ತು verbs usages and vocabulary practice ಅಂತ ಒಂದು ಕೋರ್ಸ್ ಇದೆ. ಮತ್ತು ಟೆನ್ಸಸ್ ಅಂತಿದೆ. ಅಂದರೆ ಮೇಯ್ನ್ ಗ್ರಾಮ್ಯಾಟಿಕಲಲ್ಲಿ ಬರುವಂಥದ್ದೇ ಟೆನ್ಸಸ್. ಇದುವರೆಗೂ ವರ್ಲ್ಡಲ್ಲಿ ಟೆನ್ಸಸ್ ಅಂತಲೇ ಪ್ಯೂರಾಗಿ ಎಕ್ಸ್ಪ್ಲೇನ್ ಮಾಡೋರು ಯಾರು ಇಲ್ಲ except us. So next essay writing and speaking, ಇದು ಎಸ್ಪೆಷಲಿ ಬೇಕಾಗಿರೋದು ಸ್ಟೇಜ್ ಪರ್ಫಾರ್ಮೆನ್ಸ್ ಸಮೇತ. ನೆಕ್ಸ್ಟು ಫ್ಲೂಯೆಂಟ್ ಇಂಗ್ಲೀಷ್ ಅಂತ ಬರುತ್ತೆ. ಸೊ ಫ್ಲೂಯೆಂಟ್ ಸ್ಪೋಕನ್ ಇಂಗ್ಲೀಷ್ ಅನ್ನೋದು ಒಂದು ಬರುತ್ತೆ. Next tunes, stresses, music, intonation ಅಂತ ಏನು ಬರುತ್ತೆ, ಅದು ಕೂಡ ಒಂದು ಕೋರ್ಸ್ ಇದೆ. ಇದರಲ್ಲಿ ಯಾವುದಾದ್ರೂ ಕೋರ್ಸನ್ನು ನೀವು ತಗೋಬೋದು. ನೀವು ಪೇರೆಂಟ್ಸ್ ಆಗಿದ್ದರೆ ವೀಡಿಯೋ ನೋಡ್ತಾರೆ, ನಿಮ್ಮ ಮಕ್ಕಳಿಗೆ ಈಗ 5ನೇ ಕ್ಲಾಸ್ ಓದ್ತಾ ಇರಲಿ, ಸೆವೆಂತ್ ಓದ್ತಾ ಇರಲಿ, ಅವ್ರಿಗೆ ಇದರಲ್ಲಿ ಒಂದು ಕೋರ್ಸ್ ಯಾವುದನ್ನು ಕೊಡಿಸಿ. ಯಾಕಂದರೆ ಅವರು ಈ ಡಿಗ್ರಿಗಳು ಮುಗಿಸ್ಕೊಂಡು ಜಾಬ್ಗೆ ಹೋಗೋದಕ್ಕಿಂತ ಇಲ್ಲಿಂದನೇ ಜಾಬ್ಗೆ ಏನು ಬೇಕೋ ಅದನ್ನ ಪ್ರಯತ್ನ ಮಾಡ್ಕೊಂಡು ಹೋಗ್ತಾ ಇರಲಿ. ಆನ್ಲೈನ್ ಮೂಲಕನೇ ಕೋರ್ಸ್ನ ಕೊಡೋದು. ಯಾವಾಗೋ ಒಂದು ಟೈಮು, ಯಾವಾಗಾದರೂ 16-15 days or monthly once, 2 months once ಯಾವಾಗಾದರೂ ಡೈರೆಕ್ಟಾಗಿ ಕರೆಸ್ಬೋದು, ಮಾತಾಡ್ಬೋದು. ಇಲ್ಲ ಅಂದರೆ ಆನ್ಲೈನ್ ಮೂಲಕನೇ.
ಇನ್ನು ಹೋಗ್ತಾ ಹೋಗ್ತಾ ಡಿಜಿಟಲೈಸೇಷನ್ ಆಗುತ್ತೆ ಹೊರತು ಮ್ಯಾನ್ಯುವಲ್ ಇರೋದಿಲ್ಲ. ಹಾಗಾಗಿ ಆನ್ಲೈನ್ ಮೂಲಕನೇ ಒಂದು ಕೋಚಿಂಗ್ನ ಕೊಡ್ತೀವಿ. ನೆಕ್ಸ್ಟ್ ಫ್ಯೂಚರಲ್ಲೂ ಆನ್ಲೈನಲ್ಲಿ ಯಾವ ಕೆಲಸ ಸಿಕ್ಕಿಲ್ಲ ಅಂದರೂ ಇದನ್ನು ಟ್ಯೂಷನ್ ಮಾಡ್ಕೊಂಡು ಬದುಕೋಬೋರು ನಿಮ್ಮ ಮಕ್ಕಳು. ಇದಕ್ಕೆ ಫೀಸ್ ಸ್ಟ್ರಕ್ಚರ್ ಏನಪ್ಪ ಅಂತ ಹೇಳಿದ್ರೆ, ಸೊ ಫೀಸ್ ಸ್ಟ್ರಕ್ಚರ್ ಬಂದು ಫಾರ್ ಈಚ್ ಲೆವೆಲ್ ಒಂದು ಯಾವ್ದಾದ್ರು ಒಂದು ಲೆವೆಲ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಬೇಕಾಗಿರೋರು ಎರಡು ಲೆವೆಲ್ ಮಾಡ್ಕೊಳ್ತಾರೆ, ಅದು ಸೆಕೆಂಡ್ರಿ. ಮಿನಿಮಮ್ ಒಂದು ಲೆವೆಲ್ ನಿಮ್ಗೆ ಬೇಸಿಕ್ ಮೆಟೀರಿಯಲ್ಸ್ ಬೇಕಾಗಿದೆಯಾ ಅದೇ ಆಗಲಿ, ಅಥವಾ ಟೆನ್ಸಸ್ ಬೇಕಾಗಿದೆಯಾ ಟೆನ್ಸಸ್ಸೇ ಮಾಡಿಸ್ಕೊಳ್ಳಿ. ಸೊ ಅಥವಾ essay writing and speaking ಬೇಕಾಗಿದೆಯಾ ಅಂದರೆ ಇಂಗ್ಲೀಷ್ನು ಟೀಚ್ ಮಾಡಿ ಒಂದರಲ್ಲಿ ಯಾವುದಾದ್ರಲ್ಲ ಒಂದರಲ್ಲ ನಿಮ್ಮ ಮಕ್ಕಳನ್ನ ಅಥವಾ ನೀವು ನೋಡ್ತಾ ಇದ್ರೆ, ಸ್ಟೂಡೆಂಟ್ಸೇ ನೋಡ್ತಾ ಇದ್ರೆ ಅಥವಾ ಎಜುಕೇಷನ್ ಮಾಡಿರೋರು ನೋಡ್ತಾ ಇದ್ರೆ ನಿಮ್ಮನ್ನು ಒಂದು ಲೆವೆಲಲ್ಲಿ ಎಕ್ಸ್ಪರ್ಟ್ನ ಮಾಡ್ತೀವಿ. ಮಿಕ್ಕಿದ ಲೆವೆಲ್ಗಳೆಲ್ಲನೂ ಕೂಡ ಒಬ್ಬ ವ್ಯಕ್ತಿಗೆ ಏನು ಬೇಕಾಗಿದೆಯೋ ಅಷ್ಟನ್ನು ಸ್ಪೋಕನ್ ಇಂಗ್ಲೀಷ್ನ ಟೀಚ್ ಮಾಡ್ತೀವಿ. ನೀವು ಇದಕ್ಕೆ ಪೇ ಮಾಡಬೇಕಾರೋದು ಎಷ್ಟು ಗೊತ್ತಾ? ಸೊ ಇದಕ್ಕೆ ಟೋಟಲ್ ಫೀಸ್ ಬಂದು ಸೊ 25,000 ಟೋಟಲ್ ಫೀಸ್ ಬರುತ್ತೆ. 25,000 ಫೀಸು ಪ್ಲಸ್ ಇದಕ್ಕೆ ಆಗಸ್ಟ್ 8ವರೆಗೂ ನಿಮಗೆ ಅವಕಾಶ ಇದೆ. ಆಗಸ್ಟ್ 8ವರೆಗೂ ನಿಮಗೆ ಅವಕಾಶ ಇದೆ. ಸೊ ಈ ಆಗಸ್ಟ್ 8ಅಲ್ಲಿ ನೋಡಿ, ಇಲ್ಲಿ 24ನೇ ವರ್ಷ 8ನೇ ತಿಂಗಳು 8ನೇ ಒಂದು ಡೇಟ್ಗೆ ಸೊ 25,000 ಇದೆ, ನಿಮ್ಗೆ ಸೇವ್ ಆಗೋದೇನಿಲ್ಲ. ಸೊ ಅವತ್ತು ಅಷ್ಟೇ ಪೇ ಮಾಡಬೇಕು. ಅಂದರೆ ಇನ್ನೂ 2 ತಿಂಗಳು ಹೆಚ್ಚು ಕಡಿಮೆ 2 ತಿಂಗಳ ಮೇಲೆ ಟೈಮ್ ಇದೆ ಅಂತ. ಆದರೆ ಒಂದು ದಿನ ಮುಂಚಿತವಾಗಿ ಆಗಸ್ಟ್ 8ಕ್ಕಿಂತ ಆಗಸ್ಟ್ 7ಗೆ ನೀವೇನಾದರೂ ಫೀಸ್ ಪೇ ಮಾಡಿ ನೀವು ಸೀಟ್ನ ಅಕ್ವೈರ್ ಮಾಡ್ಕೊಂಡಿದ್ದೆ ಆದರೆ ನೀವು ಪೇ ಮಾಡಬೇಕಾರಂಥದ್ದೆಷ್ಟು? 24,750 ರೂಪಾಯಿ. ಅಂದರೆ 250 ರೂಪಾಯಿ ನಿಮ್ಗೆ ಸೇವ್ ಆಗುತ್ತೆ. ಅಂದರೆ ದಿನಕ್ಕೆ ದಿನಕ್ಕೂ ಸೇವ್ ಆಗ್ತಾ ಹೋಗ್ತಾ ಇರುತ್ತೆ ಒಂದೊಂದು ದಿನಕ್ಕೂ. ಅಲ್ಲಿಗೆ ಆಗಸ್ಟ್ 6ನೇ ತಾರೀಕಿಗೆ ನೀವು ಪೇ ಮಾಡಿ ಸೀಟ್ ರಿಸರ್ವೇಷನ್ ಮಾಡ್ಕೊಂಡ್ರೆ 24,500 ರೂಪಾಯಿ ಅಷ್ಟೇ, 500 ರೂಪಾಯಿ ಸೇವ್ ಆಯಿತು. ನೆಕ್ಸ್ಟ್ ಒಂದೊಂದು ದಿನಕ್ಕೂ ಕಡಿಮೆ ಮಾಡ್ಕೊತಾ ಬನ್ನಿ, ಒಂದೊಂದು ದಿನನೇ ಹಿಂದಕ್ಕೆ ಬರ್ತಾ ಇದ್ದೀನಿ. 5ನೇ ತಾರೀಕು ಎಷ್ಟು ಉಳಿತೈತೆ, 4ನೇ ತಿಂಗಳು ಎಷ್ಟು, 4ನೇ ತಾರೀಕು ಎಷ್ಟು ಉಳಿತೈತೆ, 3ನೇ ತಾರೀಕು ಎಷ್ಟು ಉಳಿತೈತೆ, ಆಗಸ್ಟ್ 2ನೇ ತಾರೀಕು ಎಷ್ಟು ಉಳಿತೈತೆ, ಆಗಸ್ಟ್ 1ನೇ ತಾರೀಕು ನಿಮಗೆ 1,750 ರೂಪಾಯಿ ನಿಮ್ಗೆ ಉಳಿತೈತೆ, 23,250 ರೂಪಾಯಿ ಅಷ್ಟೇ. ಅಲ್ಲಿಗೆ ಜುಲೈ ಇದೆ ಇನ್ನೂ ಟೈಮು, ಜೂನು, ಇವತ್ತು ಜೂನ್ 1. ಅಲ್ಲಿಗೆ ಇವತ್ತು ಎಷ್ಟು ಬೀಳುತ್ತೆ? ನೀವು ಒಂದೊಂದೇ ಒಂದೊಂದು 250 ರೂಪಾಯಿ ಕಡಿಮೆ ಮಾಡ್ಕೊಳ್ತಾ ಕಡಿಮೆ ಮಾಡ್ಕೊಂಡು ನಿಮ್ಗೆ ಸೇವ್ ಆಗ್ತಾ ಹೋಗ್ತಾ ಇರುತ್ತೆ. ನೀವು ಇಂಟ್ರೆಸ್ಟ್ ಬಂದಿದ್ದೇ ಆದರೆ this is what a greatest course at all. ಇದು ಯಾವುದೇ ಕಾರಣಕ್ಕೂ ಒಂದು ಕೋರ್ಸ್ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಕೋರ್ಸ್ ಅಂದರೆ ಎಲ್ಲ ಟೀಚ್ ಮಾಡೇ ಮಾಡ್ತೀವಿ, ಅದಿದ್ದೇ ಇರುತ್ತೆ. ಆದರೆ ಒಂದು ಲೆವೆಲಲ್ಲಿ ನಿಮ್ಮ ಮಕ್ಕಳನ್ನು ಅಥವಾ ನೀವು ಸ್ಟೂಡೆಂಟ್ಸ್ ಆಗಿದ್ದರೆ ನಿಮ್ಮನ್ನು ಜಗತ್ತಲ್ಲಿ ಯಾರು ಇರಬಾರ್ದು ಅಷ್ಟು ಎಕ್ಸ್ಪರ್ಟನ್ನು ನಿಮ್ಮನ್ನು ಮಾಡ್ತೀವಿ, whether online or offline. This is what a greatest thing at all. Next, ಇಷ್ಟೆಲ್ಲ ಪರಿಚಯ ಇರುವಂಥವ್ರು ಬೇಗ ಬೇಗ ನೀವು ಟ್ರೈ ಮಾಡ್ಕೊಳ್ಳಿ. ಯಾರು ಬೇಕಾದ್ರೂ ಕರ್ನಾಟಕದ ಯಾವುದೇ ಒಬ್ಬ ವಿದ್ಯಾರ್ಥಿ, ಅವ್ರ ಪೋಷಕರು ನೀವು ಇದನ್ನು ನೋಡ್ಬೋದು, ಸೆಲೆಕ್ಟ್ನ ಮಾಡ್ಕೋಬೋದು. ಆ್ಯಂಡ್ ಒನ್ ಮೋರ್ ಥಿಂಗ್, ಅದರಲ್ಲೂ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಆದರೆ ಇಂಗ್ಲೀಷು ಸಿಗುತ್ತೆ. ಇವೆಲ್ಲ ಕಲ್ಕೊಳ್ತೀರಿ, ಯಾವುದಾದ್ರೂ ಒಂದು ಲೆವೆಲಲ್ಲಿ ನೀವು ಎಕ್ಸ್ಪರ್ಟ್ ಆಗ್ತೀರಿ. ಎಷ್ಟು ಚೆನ್ನಾಗಿರುತ್ತೆ ಯೋಚನೆ ಮಾಡಿರಿ. That is what I am going to tell you. Greatest opportunity. ಇದನ್ನು ಎಲ್ರಿಗೂ ತಲುಪೋ ಥರ ನೋಡ್ಕೊಳ್ಳಿ. ಯಾರಾದರೂ ಯಾರು ಬೇಕಾದ್ರೆ ಇದಕ್ಕೆ ಮಾತ್ರ ಎಲ್ಲ ಚೇಂಜ್ ಆಗ್ಬೋದು. ಟೆಕ್ನಾಲಜಿ ಇವತ್ತಿರೋದು ನಾಳೆ ಚೇಂಜ್ ಆಗ್ಬೋದು, ಏನು ಬೇಕಾದ್ರೂ ಚೇಂಜ್ ಆಗ್ಬೋದು. ಇಂಗ್ಲೀಷ್ ಚೇಂಜ್ ಆಗಿದೆಯಾ ನಿಮಗೆ ಕ್ವಶನ್ ಕೇಳ್ತಾರಂಥದ್ದು. ಇಂಗ್ಲೀಷ್ ಚೇಂಜ್ ಆಗಿಲ್ಲ, ನಮಗೆ ಟೆಕ್ನಾಲಜಿ 100 ಚೇಂಜ್ ಆಗ್ಬೋದು, ನಮ್ಮ ಪಾಠಗಳು 100 ಚೇಂಜ್ ಆಗ್ಬೋದು.
ಆದರೆ ಇಂಗ್ಲೀಷ್ ಚೇಂಜ್ ಆಗಲ್ಲ. ಏನೇ ಆ್ಯಪ್ಸ್ ಬರ್ಬೋದು, ಡಿಜಿಟಲೈಸೇಷನ್ ಏನೇ ಆಗ್ಬೋದು, ಏನೆಲ್ಲ ಮಿಷಿನ್ಸ್ ಬರ್ಬೋದು, 100 ಜನ ಕೆಲಸ ಮಾಡೋವಂಥದ್ದನ್ನ ಒಬ್ಬರೇ ಕೆಲಸ ಮಾಡೋ ಥರ ರೋಬೋಟ್ಗಳು ಬರ್ಬೋದು. ಅದನ್ನ ಎಕ್ಸ್ಪ್ಲನೇಷನ್ನು ಹೇಳುವಂಥ ವಿಧಾನ ಇದೆಲ್ಲ ಕೂಡ ಇಂಗ್ಲೀಷಲ್ಲೇ ಇರುತ್ತೆ. ಸೊ ಇನ್ನು ಯಾಕಂದರೆ ಕನ್ನಡ ಅನ್ನೋದು ಅಮ್ಮನ ಭಾಷೆ, ಇಂಗ್ಲೀಷ್ ಅನ್ನೋದು ಅನ್ನದ ಭಾಷೆ ಅನ್ನೋದನ್ನು ಅರ್ಥ ಮಾಡ್ಕೊಂಡ್ರು ಪ್ರತಿಯೊಬ್ಬರು ಕೂಡ ಈಗ ಟಚ್ಗೆ ಬರ್ಬೋದು. ಈ ವಿಡಿಯೋ ಮೂಲಕ ಯಾರ ಮೂಲಕ ಬರ್ತೀರೋ ಅದ್ರ ಮೂಲಕ ಆದರೂ ನೀವು ಟಚ್ಗೆ ಬರ್ಬೋದು. ಅಥವಾ ನಮ್ಮ ನಂಬರು 7070649099 ಈ ನಂಬರ್ಗೆ ವಾಟ್ಸಪ್ ಮೂಲಕ ಟಚ್ಗೆ ಬರ್ಬೋದು. ಸೊ ನೀವು ಪ್ರೊಫೈಲ್ನ ಕಳಿಸಿದೆ ಆದರೆ ನೀವು ಸ್ಟೂಡೆಂಟಾ ಅಥವಾ ಪೇರೆಂಟ್ಸಾ ಯಾರಾಗಲಿ ಟಚ್ಗೆ ಬಂದಿದ್ದರೆ ನಾವು ವಾಟ್ಸಪ್ ಮೂಲಕ ನಿಮಗೆ ಗೈಡ್ಲೈನ್ಸ್ ಮಾಡ್ತೀವಿ. ನಿಮಗೆ ನಂಬಿಕೆ ಬಂದ ಮೇಲೆ ನಿಮಗೆಲ್ಲ ವಿಷಯ ತಿಳಿಸ್ಕೊಟ್ಟು ನೀವೆಲ್ಲ ತಿಳ್ಕೊಂಡಿದ್ದಾದಮೇಲೆ ನಿಮ್ಮ ಮೇಲೇನು ನಮ್ಗೆ ನಂಬಿಕೆ ಬಂದಿದ್ದಾಗಲೇ ಅದಾದಮೇಲೆ ಫೀಸ್ ಲೆವೆಲ್ನ ಇದನ್ನು ನಿಮ್ಗೆ ಯಾವ್ದು ಬೇಕಾಗಿದೆಯೋ ಅದನ್ನ ಪಡ್ಕೊಳ್ಳಿ. ಅಂದರೆ ಯೋಚನೆ ಮಾಡಿ, 25,000ದಲ್ಲಿ ನೀವು ಬೇಗ ಎಚ್ಚೆತ್ಕೊಂಡ್ರೆ ಜೂನಲ್ಲೇ ಆಯಿತು ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಒಂದು 18-20 ಸಾವಿರ, ಹೆಚ್ಚು ಕಡಿಮೆ 15ರಿಂದ 20 ಸಾವಿರ ನಿಮಗೆ ಸೇವ್ ಆಗುತ್ತೆ. ಯಾಗ ಸ್ಟೇಜ್ವರೆಗೂ ಇದೆ. ಇದನ್ನು ಆಗಾಗ ಇನ್ನಷ್ಟು ವೀಡಿಯೋಗಳನ್ನ ಇನ್ನಷ್ಟು ನಿಮಗೆ ಪ್ರೂಫ್ಗಳ ಸಮೇತ ವೀಡಿಯೋಗಳು ಬರ್ತಾ ಇರ್ತವೆ. ಆಲ್ರೆಡಿ ಅಲ್ಪ ಸ್ವಲ್ಪ ಗೊತ್ತಿರೋರು ಇನ್ನಷ್ಟು ಎಚ್ಚೆತ್ಕೊಳ್ರಿ. God bless you. So ನಮ್ಮ ಜೀವನ ಇಷ್ಟೇನೆ, ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ನೂರಾರು ಜನ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು. ಎಷ್ಟೋ ಜನ ಬಡ ಮಕ್ಕಳು ಪೇರೆಂಟ್ಸ್ ಇರೋವಂಥವ್ರು ಯಾರಿರ್ತಾರೆ ಅವ್ರಿಗೆ ಗೈಡ್ಲೈನ್ಸ್ ಮಾಡೋರಿಲ್ಲ. ಇದರಲ್ಲಿ ನಾವೇನು ಮಾಡ್ತೀವಿ, ಇದರೆಲ್ಲ ಟೀಚ್ ಮಾಡೋದ್ರ ಜೊತೆಗೆ ಸೊ ಮೇಯ್ನ್ ಇಂಪಾರ್ಟೆಂಟ್ ಒಂದು ಲೆವೆಲ್ ಎಕ್ಸ್ಪರ್ಟ್ನ ಮಾಡ್ತೀವಿ ಅಂದರೆ ಅವ್ರಿಗೆ ಮಿನಿಮಮ್ 35,000ದಿಂದ ಮಿನಿಮಮ್ 35,000ದಿಂದ 1.5 ಲಕ್ಷದವರೆಗೂ ಸ್ಯಾಲ್ರಿಗೆ ಹೋಗ್ಬೇಕು ಅವರು. ಏನದು ಇಲ್ಲೇ ಇದೆ ನೋಡಿ, ಯಾವುದಾದ್ರೂ ವೃತ್ತಿಯಲ್ಲಿ ಪರಿಣಿತರಾದವರು ಬೇಕಾಗಿದ್ದಾರೆ. ಸೊ ವಾಂಟೆಡ್ ಏನು ಟೀಚರ್ಸ್ ಆಗಲಿ ಅಥವಾ ರಿಸೆಪ್ಷನಿಸ್ಟ್ ಆಗಲಿ ಅಥವಾ ಡ್ರೈವರ್ಸ್ ಆಗಲಿ, ಹೌಸ್ ಕೀಪರ್ಸ್ ಆಗಲಿ, ಎಡಿಟರ್ಸ್ ಆಗಲಿ, ಇವರಿಗೆಲ್ಲ 35Kಯಿಂದ 150K ಅಂದರೆ 1.5 ಲಕ್ಷದವರೆಗೂ ಸ್ಯಾಲ್ರಿ ಇರುತ್ತೆ. ಅದು ಬೇರೆ, ಎಲ್ಲ ಓದಿರ್ತಾರೆ, ಎಕ್ಸ್ಪರ್ಟ್ ಆಗಿರ್ತಾರೆ, ಅದನ್ನ ಅಪಾಯಿಂಟ್ ಕೂಡ ಮಾಡ್ತಾಯಿದ್ವಿ ಒಳ್ಳೆ ಟ್ಯಾಲೆಂಟ್ ಇದೆ ಅಂದರೆ. ಆದರೆ ಒಂದು ಯಾವುದ್ರಲ್ಲೂ ಟ್ಯಾಲೆಂಟ್ ಇಲ್ಲ ಅಂದರೆ ಇಲ್ಲಿಂದ ಬಳಸ್ಕೋಬೋದು ಅಂದರೆ ಅವರು ಇದನ್ನು ಬಳಸ್ಕೊಳ್ಳಿ. ನೀವು ಎಕ್ಸ್ಪರ್ಟ್ ಆಗಿ ಒಂದು ಫೀಲ್ಡಲ್ಲಿ ನೀವು ಎಕ್ಸ್ಪರ್ಟ್ ಆಗ್ತೀರಿ. That is what I tell you. ನಿಮಗೆ ಎಕ್ಸ್ಪರ್ಟ್ ಆಗಿದ್ದರೆ ನಮ್ಮಲ್ಲಿ ಕೆಲಸನೂ ಇದೆ. ನೀವು ಯಾವುದ್ರಲ್ಲೂ ಎಕ್ಸ್ಪರ್ಟ್ ಆಗಿಲ್ಲ ಅಂದರೆ ಒಂದರಲ್ಲಿ ಎಕ್ಸ್ಪರ್ಟ್ ಆಗೋದಕ್ಕೆ ನಮ್ಮಲ್ಲಿ ಟ್ರೈನಿಂಗೂ ಇದೆ. Thank you so much for watching this video. ಆದಷ್ಟು ಬೇಗ ಹೆಚ್ಚಿಟ್ಕೊಂಡ್ರೆ ನಿಮಗೆ ಸೇವ್ ಆಗುತ್ತೆ ಅಮೌಂಟು ಅನ್ನೋದು ನಮ್ಮ ಮೂಲಕ ಉದ್ದೇಶ. ಸೊ ಬಳಸ್ಕೊಳ್ಳಿ. Thank you so much for watching this video.